ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯ. ಕ್ಷೇತ್ರದ ಕಾರ್ಯಕರ್ತರು, ಮುಖಂಡರುಗಳು, ಮತದಾರರಿಗೆಲ್ಲರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯವನ್ನು ಹೇಳ್ತಾ, ಮಕರ ಸಂಕ್ರಾಂತಿ ಅಂದರೆ ಅದು ರೈತರಿಗೆ ಭಾಳ ದೊಡ್ಡ ಹಬ್ಬ. ಅವರು ಬೆಳೆದಿರ್ತಕ್ಕಂಥ ಎಲ್ಲ ವಸ್ತುಗಳನ್ನು ರಾಶಿ ಹಾಕಿ, ದನ ಕರುಗಳನ್ನ ತೊಳೆದು, ಅದಕ್ಕೆ ಬಣ್ಣವನ್ನು ಹಚ್ಚಿ, ಟೇಪನ್ನು ಕಟ್ಟಿ ತುಂಬ ಹಬ್ಬನ ಆಚರಣೆ ಮಾಡುವಂಥದ್ದು ಭಾಳ ಖುಷಿ ಖುಷಿಯಾಗಿ. ಯಾತಕ್ಕಪ್ಪ ಅಂದರೆ ಈ ವರ್ಷ ರಾಶಿ ಹಾಕಿದ್ದೀವಿ ಬೆಳೆದಿರೋ ಬೆಳೆನ, ಮುಂದಿನ ವರ್ಷ ಇದೇ ಥರ ಆಗಲಿ ಅಂತ ಹೇಳಿ ಆಸೆ ಪಟ್ಟು ರೈತರು ಹಬ್ಬವನ್ನು ಆಚರಣೆ ಮಾಡ್ತಾರೆ. ದನ ಕರುಗಳು ಭಾಳ ಖುಷಿ ಖುಷಿಯಾಗಿರ್ತವೆ. ಬೆಂಕಿಲಿ ಅದನ್ನು ಆರಿಸ್ತಾರೆ ಅದನ್ನು. ಆ ಕಾರಣ ಏನೇ ಹುಳ ಹಪ್ಟ ಇದ್ದರೂ ಕೂಡ ಅದು ಸುಟ್ಟೋಗಲಿ, ಕಷ್ಟಗಳು ಪರಿಹಾರ ಆಗಲಿ ಅಂತೇಳಿ ಒಂದು ಮೊದಲಿಂದನೂ ವಾಡಿಕೆ ಮಾಡ್ಕೊಂಬಂದಿರೋದು. ಅದೇ ರೀತಿ ನಮ್ಮ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ತುಂಬ ಹಸುಗಳನ್ನ ಸಾಕಿರೋ ಮನೆಗಳಿದೆ. ಹಾಗಾಗಿ ಮನೆ ಮುಂದೆ ವಿನಾಯಕ ನಗರದಲ್ಲಿ, ನಮ್ಮ ಶಂಕರ ಮಠದಲ್ಲಿ, ಮಹಾಲಕ್ಷ್ಮಿ ಲೇಔಟಲ್ಲಿ, ನಂದಿನಿ ಲೇಔಟಲ್ಲಿ ಎಲ್ಲನೂ ಕೂಡ ಭಾಳ ಅದ್ಧೂರಿಯಾಗಿ ಆಚರಣೆ ಮಾಡ್ತಾರೆ. ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯ ಅಂತ ತಿಳಿಸೋಕ್ಕೆ ಈ ಸಂದರ್ಭ ಇಷ್ಟಪಡ್ತೀನಿ.